ಚಾರ್ವಿ, ಇಲ್ಲಿ ಕಪ್ಪಲಿಗೆ ಮೇಲೆ ಈ ವ್ಯಂಜನಾಕ್ಷರಗಳಿಗೆ ಸ್ವರಚಿಹ್ನೆಗಳನ್ನು ಸೇರಿಸೋ ಥರ ಬರೆದಿದ್ದೀನಿ. ಈಗಾಗಲೇ ನಾವು ತಲಕಟ್ಟು, ಇಳೆ, ಗುಡ್ಸು ಆ ಮೂರನ್ನು ಕಲ್ತ್ಕೊಂಡು ಇವತ್ತು ಗುಡಿಸಿನ ದೀರ್ಘ, ಇದಕ್ಕೆ ವ್ಯಂಜನಗಳಿಗೆ ಇದನ್ನು ಸೇರ್ತಕ್ಕಂಥದ್ದನ್ನು ಕಪ್ಪಲಿಗೆ ಮೇಲೆ ಬರೆದಿದ್ದೀನಿ. ಇಲ್ಲಿ ಇವತ್ತು ದೀಪ, ಶೀತ ಅನ್ನೋ ಎರಡು ಪದ ತಗೊಂಡು ಅವುಗಳಿಗೆ ದ, ಪ, ಶೀ, ತ ಇವೆ ನಾಲ್ಕು ಅಕ್ಷರಗಳಿಗೆ ಸ್ವರಚಿಹ್ನೆಗಳನ್ನು ಸೇರಿಸೋದನ್ನು ಬರೆದಿದ್ದೀನಿ. ಅದನ್ನು ನೀನು ಓದಿ ಹೇಳಪ್ಪ.
ಕಕಿಲಕ ಕಕ್ಕುಮುಕ್ಕು ನಗಸುನಿ ತ ಕ ಗುಣಿತ ಈ ಗುಡ್ಸಿನ ದೀರ್ಘ the Deepa. The plus ಗುಡ್ಸಿನ ದೀರ್ಘ ಈಕ್ವಲ್ಸ್ the, ಪ ಪ್ಲಸ್ ತಲಕಟ್ಟು ಈಕ್ವಲ್ಸ್ ಪ. ಶೀತ, she plus ಗುಡ್ಸಿನ ದೀರ್ಘ ಈಕ್ವಲ್ಸ್ she, ತ ಪ್ಲಸ್ ತಲಕಟ್ಟು ಈಕ್ವಲ್ಸ್ ತ. ಕೆ ಎಂ ಚಕಿಳ ಚ ಕತರ್ವಿ ಕ, ಕೆ ಎಂ ಚಾರ್ವಿಕ್.
ವೆರಿ ಗುಡ್, ಭಾಳ ಚೆನ್ನಾಗಿ ಹೇಳ್ತೀಯ. ಇವತ್ತು ಗುಡ್ಸಿನ ದೀರ್ಘನ ವ್ಯಂಜನಗಳಿಗೆ ಇಟ್ಟಾಗ ವ್ಯಂಜನಾಕ್ಷರಗಳು ಯಾವ ಥರ ಉಚ್ಚಾರಣೆ ಮಾಡಿ ಪೂರ್ಣ ಉಚ್ಚಾರ ಬರುತ್ತೆ ಅದಕ್ಕೆ, ಅದನ್ನು ನೀನು ಮನನ ಮಾಡಿಕೊಟ್ಟಿದ್ದೀಯ, ಚೆನ್ನಾಗಿ ಹೇಳ್ತಲೂ ಇದ್ದೀಯ. ಅದಕ್ಕೋಸ್ಕರ ನಾನು ನಿನಗೆ ತ್ರಿಬಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಅಭಿನಂದನೆಗಳು ಹೇಳಪ್ಪ.
ಅಭಿನಂದನೆಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ಭಗವಂತ ಒಳ್ಳೇದು ಮಾಡಲಿ.